ಹದಿನೆಂಟು ನಾನು ಚುನಾವಣೆ ನಾನು ಸೋತಿದ್ದೆ. ಸೋತ ಮೇಲೆ ಬಂದೆ. ಆಮೇಲೆ ಆಗಿದಂಥ ಮುಖ್ಯಮಂತ್ರಿ ಬಿ ಎಸ್ ವೈಜಿಯವರ ನನ್ನ ಚೇರ್ಮನ್ ಮಾಡೋದು ನಿಗಮ ಮಂಡಳಿ ಕೆ ಎಸ್ I D ಸಿದು. ಮತ್ತು ಅವಾಗ ಕಂಟಿನ್ಯೂ ಬಂದೆ. ಅವಾಗ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಬಂದೆ. ನಮ್ಮ ಪ್ರೀತಮ್ಗೊಂಡು ನಮ್ಮ ಆತ್ಮೀಯ ಸ್ನೇಹಿತ ಶಾಸಕ ಇದ್ದರು. ಅವನೇ ದೇವಸ್ಥಾನ ಎದುರುಗಡೆ ನಿಂತೀನಿ. ನಾನು ದೇವಸ್ಥಾನ ಹಿಂಗೆ ಶ ನಮಸ್ಕಾರ ಮಾಡಿ ಬರ್ತಾ ಇದ್ದೆ. ತಾಯಿ, ನಮ್ಮ ದೋಸ್ತಿಗೆ ಎಮ್ ಎಲ್ ಎ ಮಾಡು ಮುಂದಂತಂದ. ರಿಯಾಲಿಟಿ ಹೇಳ್ತೀನಿ. ಮತ್ತು ಆಮೇಲೆ ಶಾಸಕ ಆಗಿ ಜನರ ಜನರ ಆಶೀರ್ವಾದ ಬಂದೆ. ಮತ್ತು ಕಂಟಿನ್ಯೂ ಬರ್ತಾ ಇದ್ದೀನಿ. ಯಾರು ಒಳ್ಳೆ ಮನಸ್ಸಲ್ಲಿ, ಒಳ್ಳೆ ಭಾವನೆಲಿಂದ ಯಾವುದೇ ದೇವ್ರಿಗೆ ತಮ್ಮ ಇಷ್ಟಾರ್ಥಗಳನ್ನ ಕೇಳ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ದೇವರು, ಅದೆಲ್ಲ ಹಾಸನಾಂಬ ತಾಯಿ ಕೂಡ ಆ, ಆಶೀರ್ವಾದ ಮಾಡ್ತಾರಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ
ಹಾಸನಾಂಬೆ ಅನುಗ್ರಹ.
ಹಾಸನಾಂಬೆ ಅನುಗ್ರಹ ಕೂಡ ಆಗಿದೆ. ನಮ್ಮಲ್ಲಿ ನಮ್ಮ ಮನೆ ದೇವರ ಆಶೀರ್ವಾದ ಕೂಡ ಆಗಿದೆ. ಬಟ್ ಇಲ್ಲಿ ವಿಶೇಷ ಅಂದ್ರೆ ಒಂದು ವರ್ಷಕ್ಕೆ ಒಂದೇ ಸಲ ಟೆಂಪಲ್ ಓಪನ್ ಆಗುತ್ತೆ ಮತ್ತು ಅಷ್ಟೇ ಎಣ್ಣೆ, ಅಷ್ಟೇ ದೀಪ ಹಾಗೆ ಇರುತ್ತೆ. ಇದು ಪವಾಡ ಇಲ್ದ್ರೆ ಏನಿದೆ? ಶಕ್ತಿಪೀಠ ಇದು. ಅದೊಂದು ನಮ್ಮ ದೇಶದಲ್ಲಿ ಎಷ್ಟು ಶಕ್ತಿಪೀಠ ಇದೆಯಲ್ಲ, ಅದರಲ್ಲಿ ಇದೊಂದು ಶಕ್ತಿಪೀಠ ಹಂಗೆ ನಾನು ಅನ್ಕೋತೀನಿ.
ದೂರದ ಬೀದರ್.
ಪೂರ್ವಜನ್ಮ ಪುಣ್ಯ, ಕನೆಕ್ಟಿವಿಟಿ ಏನೋ ಏನ್ರ ಇದ್ರೆ ಒಬ್ರಿಗೊಬ್ರು ಭೇಟಿ ಆಗ್ತೇವೆ. ನಾವು ಭೇಟಿಯಾಗಿದ್ದೇವೆ ಅಂದ್ರೆ ಯಾವಾಗಾರ ನಾವು ಭೇಟಿಯಾಗಿದ್ದೇವೆ ಹಿಂದಿನ ಕಾಲದಲ್ಲಿ. ಅದಕ್ಕೆ ಇವತ್ತು ಭೇಟಿ ಆಗ್ತಾ ಇದೀವಿ. ಒಬ್ಬರೊಬ್ಬರು ಭೇಟಿ ಆಗ್ತೇವೆ ಅಂದ್ರೆ ಒಂದೊಂದು ಉದ್ದೇಶ ದೇವರು ಇದ್ದಿದ್ದಿರ್ತಾರೆ. ಅದ್ರಲ್ಲಿ ನಂಬಿಕೆ ಇದ್ದಾವೆ ನನಗೆ. ಧನ್ಯವಾದ.